ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ದಿನಾಂಕ ಮೇ ಇಪ್ಪತ್ತೆರಡರಂದು ಎಐಸಿಸಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೂರೆಯವರ ಜನ್ಮದಿನದ ನಿಮಿತ್ತ ಚಿಟಗುಬ್ಬಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ಹಂಚಲಾಯಿತು. ಕಾಂಗ್ರೆಸ್ ಮುಖಂಡರಾದ ಶ್ರೀ ಸುಭಾಷ್ ಪೂಜಾರ್, ಬಲವಂತ್ ಜಾಧವ್, ಮಾರುತಿ ಬಾದಾಮಿ, ದ್ವಾರಕೀಶ್ ಪೂಜಾರ್ ಇದ್ದರು. ಅನೀಶ್ ಸೌಹಾರ್ದ ಸೊಸೈಟಿಯಲ್ಲಿ ಜನ್ಮದಿನದ ನಿಮಿತ್ತ ದೀಪಕ್ ಚಿಂಚೂರೆಯವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅವರ ಗೆಳೆಯರ ಬಳಗ, ಬ್ಯಾಂಕಿನ ಸಿಬ್ಬಂದಿ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅವರ ಅಭಿಮಾನಿ ಬಳಗ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಗುರಿಕಾರ್, ವಸಂತ್ ಅರ್ಕಾಚಾರ್, ಮುತ್ತು ಕೋಟೂರ್, ಮೆಹಬೂಬ್ ಪಠಾಣ್, ಜಾಲೆಗಾರ್, ಆನಂದ್ ಮೋಷನ್ನವರ್, ರಾಯಿಸ್ ಮುಂಡವಾಡ್, ಗೀತಾ ತೌಂಶೆ, ಕಿಟಲ್ ಕಾಲೇಜ್ ಗೆಳೆಯರ ಬಳಗ, ಬ್ಯಾಂಕಿನ ಸಿಬ್ಬಂದಿ, ಅಭಿಮಾನಿ ಬಳಗದವರು ಇದ್ದರು.
ಕಾಂಗ್ರೆಸ್ ಲೀಡರ್ ಬಂದ್ರ ಮುಂದಿನ ತೀರ್ಮಾನದಲ್ಲಿ ನಮ್ಮ ವೆಸ್ಟ್ ಇತರ ಕಾನ್ಸ್ಟಿಟ್ಯೂನ್ಸಿದ ಎಂ ಎಲ್ ಎ ಆಗಿ, ಉಸ್ತುವಾರಿ ಮಂತ್ರಿಗಳಾಗಿ, ಉತ್ತಮ ಒಂದು ಸಂಪುಟದಲ್ಲೇ ಸಚಿವರಾಗಿ ಬರಲಿ ಅಂತ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರು, ಅಭಿಮಾನಿ ಬಳಗದ ವತಿಯಿಂದ ಮಾಡ್ತಾ ಇದ್ದೇವೆ. ಈಗ ನಮ್ಮನ್ನು ಉದ್ದೇಶಿಸಿ ನಮ್ಮ ವಸಂತರ ಮಾತಾಡ್ಬೇಕಂತ ಕೇಳ್ಕೊತೇನೆ.
ಕೋಆಪರೇಟಿವ್ ಸೊಸೈಟಿಯಲ್ಲಿ ಬ್ಯಾಂಕ್ ಬ್ಯಾಂಕಿನಲ್ಲಿ ಈ ದಿವಸ ನಮ್ಮ ನೆಚ್ಚಿನ ನಾಯಕರು, ಎ I C ಸಿಯ ಸದಸ್ಯರು, ಆತ್ಮೀಯರು ಆದಂಥ ನನ್ನ ದೀಪಕ್ ಚಿಂಚರ್ ಅವರು, ಮಾಜಿ ಉಪಮಹಾಪೌರರು ಕೂಡ, ಅವರು ಜನ್ಮದಿನವನ್ನು ಇವತ್ತು ಭಾಳ ಸಂಭ್ರಮ ಸಡಗರದಿಂದ ಧಾರವಾಡ ಸೆವೆಂಟಿ ಫೋರ್ ಕ್ಷೇತ್ರದಲ್ಲಿ ಸಾಕಷ್ಟು ಜನರು, ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ.
ಸೈಲೆಂಟ್, ಸೈಲೆಂಟ್.
ಇದೊಂದು ಹೃದಯ ಸ್ಪರ್ಶಿಯಾದಂಥ ಒಂದು ಕಾರ್ಯಕ್ರಮ. ನಾವು ನಿನ್ನೆ ಮಾತಾಡಿದ್ವಿ, ನಾವು ದೇವಣ್ಣವರು, ದಾವಲ್ ಅವರು, ಆನಂದ್ ಸಿಂಗ್ನಾಥ್ ಅವರು, ಶ್ರೀಶೈಲ್ ಕೊಟ್ಟೂರು ಶೆಟ್ಟಿ ಅಣ್ಣವರು, ಸಾಗರ್ ಅವರು ಎಲ್ಲರೂ ನಾವು ಮಾತಾಡಿದಾಗ, ಇಲ್ಲ ನಾವು ಅಲ್ಲಿ ಅಭಿಮಾನಿಗಳು ಜಾಸ್ತಿ ಹಾಕ್ತಾರೆ, ಅದಕ್ಕೆ ಅವ್ರು ಬ್ಯಾಂಕ್ನಲ್ಲೇ ನೂತನವಾಗಿ ಒಂದು ಬ್ಯಾಂಕನ್ನು ಓಪನ್ ಮಾಡಿದ್ದಾರೆ. ಅಲ್ಲ ಬ್ಯಾಂಕಿಗೂ ಸಹಿತ ಇದೇ ರೀತಿ ಅಭಿಮಾನಿಗಳು ದಿನ ಬರ್ತಾ ಇದ್ದಾರೆ. ನಮ್ಗೆ ಎಲ್ಲಿ ಟೈಮ್ ಸಿಗ್ತೈತೋ ಇಲ್ಲ ಅಂತ ಹೇಳಿ ಮಾಡಿದ್ವಿ, ಆದರೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಬರುವ ದಿನಗಳಲ್ಲಿ ಅವರು ವಿಶ್ವಾಸ ಇದೆ. ಯಾಕಂದ್ರೆ ಇಷ್ಟೊಂದು ಅಭಿಮಾನಿಗಳು ಬಂದು ಅವ್ರಿಗೆ ಮಹಾಪೌರದೊಂದಿಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸೋದು ನೋಡಿದ್ರೆ ಅದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ಬರುವ ದಿನಗಳಲ್ಲಿ ಮೊನ್ನೆ ಇದು ಪ್ರಿಲಿಮಿನರಿ ಎಕ್ಸಾಮ್ ಇದ್ದಂಗೆ, ಈಗ ನೆಕ್ಸ್ಟ್ ಏನೈತಲ್ಲ ಅದು ಅಸಲಿ ಎಕ್ಸಾಮ್ ಇದೆ. ಅದರಲ್ಲಿ ನಾವೆಲ್ಲರೂ ಶ್ರಮಪಟ್ಟ ದುಡೋನು. ಯಾವತ್ತೂ ನಾವು ನಿಮ್ಮ ಜೊತೆ ಇರ್ತೇವೆ, ನಿಮ್ಮ ಕೈಯನ್ನು ಬಲಪಡಿಸ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ನಮ್ಮೆಲ್ಲರ ಪರವಾಗಿ, ಎಲ್ಲ ಅಭಿಮಾನಿಗಳ ಪರವಾಗಿ
ಈಗ ನಮ್ಮ ನಿಮ್ಮನ್ನು ಉದ್ದೇಶಿಸಿ ಆನಂದ್ ಸಿಂಗ್ನಾಥ್ ಅವರು ಒಂದೆರಡು.
ಏ.
ದಿನೇಶ, ಈಗ ನಮ್ಮ ಮತ್ತೆ ದಿನೇಶ್ ಅವರಿಗೆ ನಮ್ಮ ಬ್ಯಾಂಕ್
ಹೆಗಡೆಯವ್ರು ಎಲ್ಲದಾರ?
ಸಂಘ ನಿಯಮಿತ ಪರವಾಗಿ ನಾನು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ದೀಪಕ್ ಶಂಕರ್ರಾವ್ ಚಿಂಚೋರೆಯವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಹಿತೈಷಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಹಾ
ಹ್ಞೂ ಈಗ ಇದು ಸಂಸ್ಥಾಪಕ ಅಧ್ಯಕ್ಷರಾದ ಚಿಂಚೋರಿಯವರು ಮತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದರ C S I ಕಾಲೇಜಿನ ಸಹೋದ್ಯೋಗಿಗಳು ಕೂಡಿ ಒಂದು ಬಡ ಜನರಿಗಾಗಿ ಮತ್ತು ಸಾರ್ವಜನಿಕರಿಗಾಗಿ ಒಂದು ಉಪಯೋಗ ಆಗುವಂಥ ಕೆಲಸ ಮಾಡುವ ಬಗ್ಗೆ ಡಿಸ್ ವಿಚಾರ ಮಾಡಿಕೊಂಡು ಅವರು ನಮಗೆಲ್ಲ ತಿಳಿಸಿ ಹನ್ನೆರಡು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತು ಲಕ್ಷ ರೂಪಾಯಿ ಶೇರು ಕಲೆಕ್ಟ್ ಮಾಡಿಕೊಂಡು ಸಹಕಾರ ಇಲಾಖೆಯಿಂದ ಅನುಮತಿ ಪಡೆದು ಇದು ಸಂಸ್ಥೆಯನ್ನು ಚಾಲು ಸ್ಟಾರ್ಟ್ ಮಾಡಿದ್ದಾರೆ.
thank you sir, thank you sir,
ಅದಕ್ಕೆ ದಯಮಾಡಿ ಎಲ್ಲರೂ ತಮ್ಮ ಬಂದು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಹಾಗೂ ನಿರ್ದೇಶಕರ ಮಂಡಳಿ, ಇತರ ಎಲ್ಲ ಮಂಡಳಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತ ಅರ್ಪಿಸುತ್ತಿದ್ದೇನೆ.
thank you, thank you. ಬ್ಯಾಂಕ್ ಮೇ ಹಮೆ ಬ್ಯಾಂಕ್ ವಿರುದ್ಧ ಮುರುಡೇಶ್ವರ್ ನಿಂತಿದ್ದ. ನಮ್ಮ ಈಗ ಸ್ಪೋರ್ಟ್ಸ್ ಆಡಿಸ್ತಾನಲ್ಲ, ಅವನ ವಿರುದ್ಧ ಇವನ್ನ ಆರಿಸಿ ತಂದಿದ್ವಿ ನಾವು.
ಕ್ರಿಕೆಟ್ ಕೋಚಿಂಗ್
ಆ್ಯಕ್ಚುಲ್ ಅವನ ಬರ್ಬೇಕು ಆರಿಸಿ ಸ್ಪೋರ್ಟ್ಸ್. ಇವನ್ ಒಂದು ಯಾವ್ದೋ ಕಾರಣಕ್ಕೆ ನಾವು ನಿಂದ್ರಿಸಿ ಆರಿಸಿ ತಂದಿದ್ವಿ.
ಅದು ಗ್ರೇಟ್ ಗ್ರೇಟ್ ಆಗಿತ್ತು ಅದು.
ಆ ಅದು ಇವತ್ತು ನನಗೆ ಮುರುಡೇಶ್ವರ ನನಗೆ ಬೈತಾನ, ನಾನು ಸೋಲ್ಸೀನಿ ಅಂತೇಳಿ. ಏನ್ರಿ ಗೊಗವೆ, ಮುರುಡೇಶ್ವರ್ ನಿಂತಿದ್ದ. ಅವ್ರ ಕಡೆ B Com third final year, ಅವ್ರ ಕಡೆ ನಲ್ವತ್ತೆರಡು ಓಟಿದ್ದು. ನಮ್ಮ ಕ್ಲಾಸ್ನಾಗ ಬಿ ಕಾಮ್ ಸೆಕೆಂಡ್ ಇಯರ್, ನಾವು second year first year second year ನೆನಪು ಹೇಳು ಮಾಮು, ಎಂಬತ್ತೆರಡು ಇದ್ದು ನಮ್ಮ ಕಡೆ. Deciding P U C B Com first year ಬಂದಿದ್ವಲ್ಲ, ಅವು ಅವಂದು ಐವತ್ತನ ಐವತ್ತೈದು ಇದ್ದು. ಇವಂಗ ಏನೇನು ಮಾಡಿ ಅವ ಮುರುಡೇಶ್ವರ ಆರಿಸಿ ಬಂದವ್ರ ಗತಿನೇ ಇದ್ದ. ನಮಸ್ಕಾರ ನಮಸ್ಕಾರ ಅಂತ ಕುಂತ ಹೋಗ. ನಾ ತಡಿ ಇವ್ನ ಬುದ್ಧಿ ಕಲ್ಸೋಣ ಅಂತೇಳಿ ಇವ್ನ ನಿಂದ್ರಿಸ್ಬಿಟ್ವಿ. ಇವ ರೊಕ್ಕ ಖರ್ಚು ಮಾಡ್ತಾ ಅಂತ ನಿಂದ್ರಿಸಿದ್ವಿ. ಆವಾಗಿನ ಸುಟ್ಟು ಮಿಷಕ್ಕೆ ಏನ ಹಾಕಿಲ್ಲ, ಇವತ್ತು ಹಾಕಿಲ್ಲ. ಯಾಕಪ್ಪ ರೊಕ್ಕ ಖರ್ಚು ಮಾಡ್ತಾನಂತ ನಿಂದ್ರಿಸಿದ್ವಿ.
ಕೇಳಿಲ್ಲ.
ಒಂದೂರ ಹನ್ನೆರಡು ಓಟ್ ಇವಂಗ, ತೊಂಬತ್ತು ಓಟ್ ಅವಂಗ.
ಇನ್ನೊಂದ್ರಿ ಸಾಹೇಬ್ರ, ಅವ್ರು ಹೆಂಗ ಬರ್ತಿದ್ರು ಕಾಲೇಜಿಗೆ ಅಂತ ಹೇಳಿದ್ರಿ ನನ್ನ ಲೆಕ್ಕ. ದೊಡ್ಡ ಸಾಹುಕಾರ.
ವಾಸ್ಪಾ ಗಾಡಿ, ನಮ್ಮವೆಲ್ಲ ಮುಡ್ಕ ಸೈಕಲ್. ಅವಾಗ ವಾಸ್ಪಾ ಗಾಡಿಯಾಗ ಬರ್ತಿದ್ದೀವ. ನೀವು ಸಾಹುಕಾರ ದಲಾಲಿ ಅಂಗಡಿಯಾಗ ಇದ್ದಲ್ಲ, ನಮ್ದು ಅಲ್ಲೇ ದೊಡ್ಡ ಖರ್ಚು ಮಾಡ್ತಾನಂತ ತಿಳ್ಕೊಂಡಿದ್ವಿ ನಾವು. ಆದ್ರ ನಸೀಬ ಭಾಗ್ಯವಂತ ನಾನು ಆರಿಸಿ ಬಂದ್ಬಿಟ್ಟ.
ಟೈಮಿಗೆ ದೊಡ್ಡ ಲಕ್ಸರಿ ಅದು.
ಅವಾಗ ಕಿಸೆ.
ಹೊರಗೆ ಬಂದು ಮೆಂಟಲಿ ಹಾಪ್ ಆಗಿರ್ತಾರೆ. ಅಂಥವ್ರು ಎಲ್ಲರನ್ನೂ ಕಂಡು ಅವ್ರ ಜೊತೆ ಸ್ವೀಟ್ ಹಂಚಿ, ಅವ್ರ ಜೊತೆ ಟಿಫಿನ್ ಮಾಡಿ, ಅವ್ರ ಜೊತೆ ಕಾಲ ಕಳೆದು ಇವತ್ತು ಅವ್ರು ಬಂದಿರೋದನ್ನು ನೋಡಿದರೆ ಇಂಥ ವ್ಯಕ್ತಿ ನಮಗೆ ಭಾಳ ಮುಖ್ಯದ, ಭಾಳ ಅವಶ್ಯದ. ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಜಾತಿ ಹೆಚ್ಚಾಗ್ತಾ ಇದೆ. ಅದೇನೋ ಜಾತಿ ಹೋಗಬೇಕು ಅಂತಂದ್ರೆ ಇದು ದೀಪಕ್ ಚಿಂಚೋರೆ ಅಂಥವ್ರು ನಾವು ಹತ್ತಿರ ಇಟ್ಕೋಬೇಕು, ಮೇಲ್ಮಟ್ಟಕ್ಕೆ ತರಬೇಕು. ಆ ಮುಂದೆ ಅವ್ರಿಗೆ ಹೆಣ್ಣು ರಾಜಕೀಯ ಸ್ಥಾನವನ್ನು ಕೊಡ್ತಕ್ಕಂಥ ಶಕ್ತಿ ನಿಮ್ಮೆಲ್ಲರ ಕೈಯಲ್ಲಿದೆ. ದಯವಿಟ್ಟು ಅದನ್ನು ಮಾಡ್ತಾರೆ ಅಂತೇಳಿ ಮಾತಾಡಕೊಟ್ಟಂಥ ಬ್ಯಾಂಕಿನ ಸಿಬ್ಬಂದಿಗೆ ನಾನು ಮುಕ್ತಾಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಫೋಟೋ ಬರೋಬ್ಬರ. ಆಯ್ತು, ಎಲ್ಲ ಸ್ಟಾಫ್ ಬರ್ತಾರೆ.
Wait, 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 wait.
ಬರ್ಲಿ ಜಗ್ಗು.
नहीं ना, मैं पीछे आता है तुम्हारे बोर्ड लेके, गाड़ी लेके मैं पीछे आने वाला बोर्ड.